ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಈ ವ್ಲಾಗ್ ಬಂದು ಮಂಗಳವಾರ ಮತ್ತು ಬುಧವಾರದ 2 ದಿವಸದ ವ್ಲಾಗ್ನ ನಾನು ಶೇರ್ ಮಾಡಕತ್ತೀನಿ. ಸಂಜೆ ಮುಂದೆ ಒಂದು 4:30 5 ಗಂಟೆ ಆಗಿತ್ತು ನೋಡ್ರಿ. ಅವಾಗಿನ ವ್ಲಾಗ್ನ ನಾನು ಶುರು ಮಾಡಿದ್ನಿ. ಬೆಳಗ್ಗೆಯಿಂದ ವ್ಲಾಗ್ ಮಾಡಿರಲಿಲ್ಲ, ಹಾಗಾಗಿ ಸಂಜೆ ಮುಂದೆ ಫ್ಲವರ್ ಶೋಗೆ ಹೊಂಟಿದ್ದೀವಿ ನಾವು. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿರತ್ತಂತೇಳಿ ಇವಾಗ ವ್ಲಾಗ್ನ ಶುರು ಮಾಡಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಆಟೋಗೋಸ್ಕರ ವೇಟ್ ಮಾಡತ್ತಿದ್ದು ನೋಡ್ರಿ, ಆಟೋ ಬುಕ್ ಮಾಡಿದ್ದೀವಿ ನಾವು. ಮೇಯ್ನ್ ಫ್ಲವರ್ ಶೋ ಇತ್ತಲ್ಲ, ಅಲ್ಲಿಗೆ ಹೋಗಿರಲಿಲ್ಲ, ಪ್ಯಾಲೇಸ್ ಎದುರುಗಡೆ. ನಾವು ಇವಾಗ ಹೋಗ್ತಿರೋದು ಲಿಂಗಬೂದಿಪಾಳ್ಯ ಪಾರ್ಕಲ್ಲಿ ಮಾಡಿದ್ರು, ಅಲ್ಲಿಗೆ ಹೊಂಟೇವಿ ಇವಾಗ ನೋಡೋಕೆ.
ಎಲ್ಲಿಗೆ ಹೋಗೋದಂಗೆ? ಸ್ಟ್ರೈಟ್. ಸ್ಟ್ರೈಟಾ? ಯಾವ ಪಾರ್ಕ್ ಅಂತ ಕೇಳ್ತವ್ರ? ಅಲ್ಲಿಲ್ವಾ? ನಿಮಗೆ ಗೊತ್ತಾ?
ಇದೆಯಂತೆ ಮ್ಯಾಮ್.
ಇದೆಯಂತ?
ನಾನು ಪರ್ಸ್ ಕೊಟ್ಟು ನಿನಗೆ.
ಫ್ಲವರ್ ಶೋ ಹತ್ರನಾ?
ಆ ಫ್ಲವರ್ ಪರ್ಸ್ ಕೊಟ್ಟು
ಹಾಂ. ಪಾರ್ಕ್ ಪಾರ್ಕ್. ನಾಳೆ ಸಂಜೆ ಬರೋಣ ಬಿಡು, ಆಯ್ತಾ? ನಡ್ಕೊಂಡು. ಈ ಪಾರ್ಕ್ ಅಲ್ಲ, ಅದು ಬೇರೆ ಪಾರ್ಕ್.
ಫ್ಲವರ್ ಶೋ ಹತ್ರ ಬಂದೇವು ನೋಡ್ರಿ. ಒಂದು 10 ನಿಮಿಷದೊಳಗೆ ಬಂದ್ಬಿಟ್ಟಿವಿ. ಇದೇನು ಅಷ್ಟೊಂದೇನು ದೂರ ಇಲ್ಲ, ಹಾಗಾಗಿ ಬೇಗ ಬಂದೇವಿ.
ಹಾಂ, ಇಲ್ಲಾಂದ್ರೆ ಇರೋದಿಲ್ವೇನ ಇಲ್ಲಿ ಜನ ಎಲ್ಲ? ಸಾನು, ನಡ್ಕೊಂಡು ಬಾರೆ. ಇಳಿಸಮ್ಮ ರೂಪ, ಇಳಿಸು. ಕೈ ಹಿಡ್ಕೊಂಡು ಬಾ ಹಂಗೆ ಅಕ್ಕಂದು. ಪಾರ್ಕಲ್ಲಿದೆ, ನಡಿ ಮುಂದೆ.
ಹೇ ಇರು, ಆಟ ಆಡೋದಿಲ್ಲಲ್ಲ ಅಲ್ಲಿ ಮುಂದೆ ಅದು.
ಈಗ್ಲೇ ಅಲ್ಲ, ಇಲ್ಲಿ ನೋಡಿ, ನೋಡ್ಕೊಂಬನ್ನಿ ಎಲ್ಲ ಫ್ಲವರ್ಸ್.
ಹಾಂ, ಹಂಗೆ ನೋಡ್ತಾ ಇರು ಫ್ಲವರ್ಗಳು ನೋಡು. ಕೈ ಕೊಡು, ಎಲ್ಲ ನೋಡ್ತಾ ಇರು ಫ್ಲವರ್ಗಳು ಎಷ್ಟು ಚೆನ್ನಾಗಿದೆ ಅಂತ.
ಇದ್ರೊಳಗೆ ಹೋಗೋಣ ಬನ್ನಿ.
ಹಾಂ
ನಿಂತ್ಕೊಳ್ಳಿ, ಏನಾದ್ರು ಹಿಡ್ಕೊಂಡು ನಿಂತ್ಕೊಳ್ಳಿ, ಕೈ ಕೊಡ್ತೀನಿ.
ಹಾಂ, ಸಾನಾ ಇಲ್ಲಿ ನಿಂತ್ಕೋ, ಸಾನಾ ಇಲ್ಲಿ ನಿಂತ್ಕೋ. ಅವಳಿಗೆ ಆಟ ಆಡೋದು ಬೇಕಾಗೈತಿ ಈಗ. ಚೆನ್ನಾಗಿ ಮಾಡೋರಲ್ಲ.
ಚೆನ್ನಾಗಿದೆ.
ಬನ್ನಿ ಹಿಂಗೋಗೋಣ.
ಇದೆಲ್ಲ ಫುಲ್ಲು ಇದೆ ರೋಸ್ ನೋಡ್ ಬನ್ನಿ, ಕಲರ್ ಕಲರ್ ಫ್ಲವರ್ಸ್ ನೋಡ್ ಬನ್ನಿ.
ಹಾಂ,
ರೋಸ್ ಎಷ್ಟು ಕಲರ್ಸ್ ಇದೆ ಅಂತ. ಇಲ್ಲಿ ಬನ್ನಿ, ಲೈಟ್ ಪಿಂಕ್, ವೈಟ್, ಇಲ್ಲಿ ನೋಡಿ ಎರಡು ತರ ವೈಟ್ ಅಂಡ್ ಇದು ಎರಡು ಬೀಜನು ಮಿಕ್ಸ್ ಮಾಡಿ ಹಾಕಿದ್ದಾರೆ ಅನ್ಸುತ್ತೆ.
ಅಮ್ಮ, ವೈಟ್ ಆಮೇಲೆ ಪಿಂಕ್.
ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ.
ಬಟರ್ಫ್ಲೈ.
ಹ್ಞೂ ಹ್ಞೂ
ಪನ್ನೀರು ಪನ್ನೀರು.
ತೋರಿಸ್ದೆ.
ಓ ಇಲ್ಲಿ ನೋಡಿ, ಗೊಂಚಲು ಗೊಂಚಲು ಎಷ್ಟು ಚೆನ್ನಾಗಿದೆ.
ಕೆಳಗಿಳಿಯಮ್ಮ. ಪಾರ್ಕ್ ಇಲ್ಲಿಲ್ಲ, ಆ ಕಡೆ ಹೋಗ್ಬೇಕು ಪಾರ್ಕ್ಗೆ, ಆ ಕಡೆ ಹೋಗ್ಬೇಕು.
ಈ ಕಡೆ ಅಲ್ಲಿ ನಿಂತ್ಕೊಂಡ್ಬಿಡಿ ಒಂದ್ ನಿಮಿಷ ಇಲ್ಲಿ. ಅಲ್ಲಿ ನೋಡಮ್ಮ, ಲೀವ್ಸೇ ಕಾಣಿಸ್ತಿಲ್ಲ ಯಾರು, ಆ ಫ್ಲವರು ಕಾಣಿಸ್ತಿಲ್ಲ.
ಹಾಂ, ತಿರುಗಿ. ಒಂದು ಕಾಲು ಮುಂದೆ ಮಾಡಿ, ಆ ಕಾಲಿದು ಆ ಕಡೆ ಕಾಲು. ಹಾಂ, ಮುಂದೆ ಮುಂದೆ. ಹಾಂ, ಹಂಗೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಆ ಕಡೆಯಿಂದ ನಡ್ಕೊಂಡ್ ಬರ್ತೀನಿ, ನೀವು ಸ್ಲೋ ಮೋಷನ್ ವಿಡಿಯೋ ಮಾಡಿ.
ಹ್ಞೂ,
ಪೂರಾ ಕವರ್ ಕರೆಗ ಚಲ್ಲಿ.
ಆಟ ಆಡೋದು ಬೇರೆ ಕಡೆ ಇದೆ, ಬೇರೆ ಕಡೆ ಇದೆ.
ಎಲ್ಲ ಐತೆ. ನಾನು ಕುಂತ್ಕೊಂಡು.
ಇಲ್ಲೇ ಪಾರ್ಕ್ ಇತ್ತಲ್ಲ, ಅಲ್ಲಿ ಮಕ್ಕಳಿಗೆ ಸ್ವಲ್ಪ ಆಟ ಆಡ್ಸಿರಾತಂತೇಳಿ ಬಂದೇವು ನೋಡ್ರಿ. ಸಾನ್ವಿ ಅಂತೂ ಆಟ ಆಡೋ ಸಲುವಾಗಿ ಅಲ್ಲಿ ಫ್ಲವರ್ಸ್ ಅದು ಯಾವುದು ಚಲೋನ ನೋಡತ್ತಿರ್ಕಿಲ್ಲಕ್ಕಿ. ಫಸ್ಟ್ ನನಗೆ ಪಾರ್ಕ್ ಹತ್ರ ಕರ್ಕೊಂಡು ಹೋಗ್ರಿ, ನಾ ಆಟ ಆಡಬೇಕು ಅಂತ ಅನ್ನಕತ್ತಿದ್ಲು. ನಾವು ಎಲ್ಲ ಫ್ಲವರ್ ಎಲ್ಲ ನೋಡಿಕೊಂಡು ಇವಾಗ ಬಂದೀವಿ. ಅಲ್ಲೇ ಪಾರ್ಕ್ ಒಳಗನ ಒಂದಷ್ಟು ಅಷ್ಟೇ, ಇದು ಜಾಸ್ತಿ ಏನಿರಲಿಲ್ಲ ಮಕ್ಕಳಿಗೆ ಆಟ ಆಡೋಕೆ. ಇದು ಜಾರೋ ಬಂಡೆ, ಆಮೇಲೆ ಇದೊಂದು ತಿರುಗುಣಿ ಇತ್ತು, ಆಮೇಲೆ ಸೀಸಾ ಇತ್ತು ನೋಡ್ರಿ. ಇಷ್ಟ ಇದ್ದು ಅವನನ್ನು ಆಟ ಆಡಿರು. ಸಾನ್ವಿಗಂತೂ ಈ ಥರ ಆಟ ಆಡೋದೆಲ್ಲ ಭಾಳ ಇಷ್ಟ. ಆಕಿ ಅಲ್ಲಿ ಮನೆ ಹತ್ರ ಒಂದು ಪಾರ್ಕ್ ಇತ್ತು, ಅದಕ್ಕೂ ಕರ್ಕೊಂಡು ಹೋಗ್ರಿ ಅಂತ ಕೇಳಾಕತ್ತಿದ್ಲು. ಖರೆ ನಮ್ಗೆ ಕರ್ಕೊಂಡು ಹೋಗೋಕ್ಕಾಗಿರಲಿಲ್ಲ. ಹಾಗಾಗಿ ಇವಾಗ ಇಲ್ಲಿ ಸ್ವಲ್ಪ ಫ್ಲವರ್ಸ್ ಎಲ್ಲ ನೋಡ್ಕೊಂಡು ಬಂದು ಆಟ ಆಡ್ಸಕತ್ತೀವಿ. ಇನ್ನು ಮತ್ತೆ ಹೋಗ್ಬೇಕು ನೋಡ್ರಿ ನೋಡೋಕೆ.
ಇಲ್ಲಿ ನೋಡು ಸಾನು, ಇಲ್ಲಿ ನೋಡು ಸಾನು.
ಅದೇ ಪಾರ್ಕ್ ಒಳಗೆ ವಾಟರ್ದು ಡ್ಯಾನ್ಸನ್ನು ಇತ್ತು ನೋಡ್ರಿ, ಅದನ್ನು ನೋಡ್ಕೊಂಡು ಹೋದ್ರಾತಂತೇಳಿ ಬಂದ ಕೂತ್ಕೊಂಡಿದ್ದೀವಿ. ಸಂಜೆ ಆದಂಗೆ ಆದಂಗೆ ಜನ ಜಾಸ್ತಿ ಬರಾಕತ್ರು. ನಾವು ಹೋದಾಗ ಅಷ್ಟೊಂದು ಜನ ಇರಲಿಲ್ಲ. ನಾವಿನ್ನೇನು ವಾಪಸ್ ಹೊರಗಡೆ ಬರ್ಬೇಕಂತೇಳಿ ಬರಾಕತ್ತಿದ್ವಲ್ಲ, ಆವಾಗ ಸಿಕ್ಕಾಪಟ್ಟೆ ಜನ ಬರಾಕತ್ತಿದ್ರು ನೋಡ್ರಿ. ನಾವು ಬೇಗ ಹೋಗಿ ಚಲೋ ಕೆಲಸ ಮಾಡಿದ್ದೀವಿ. ಇವಾಗ ನೋಡ್ರಿ ವಾಟರ್ ಡ್ಯಾನ್ಸ್ ಇತ್ತು, ಅಲ್ಲಿ ಸಾಂಗ್ ಹಾಕಿದ್ರು. ಅದ್ರ ತಕ್ಕಂಗೆ ಈ ವಾಟರ್ ಡ್ಯಾನ್ಸ್ ಮಾಡೋ ಥರ ಅನ್ಸಾತಿರ್ತೈತಿ. ಅಲ್ಲೆಲ್ಲ ಅದು ಸೆಟ್ಟಿಂಗ್ಸ್ ಮಾಡಿರ್ತಾರೆ. ನೋಡೋಕೇನೋ ಒಂಥರ ಖುಷಿ ಅನ್ಸತ್ತಿತ್ತು ನೋಡ್ರಿ. ನಾವು ಅಲ್ಲೆಲ್ಲ ಮೆಟ್ಲು ಸುತ್ತ ಮೆಟ್ಲ ಮಾಡಿದಾರಲ್ಲ, ಅಲ್ಲೆಲ್ಲ ಕುತ್ಕೊಂಡು ನೋಡಾಕತ್ತಿದ್ವಿ. ಸುಮಾರು ಒಂದು 20 ನಿಮಿಷ ಕುತ್ಕೊಂಡು ನೋಡಿದ್ದೀವಿ. ಅಗದಿ ಭಾಳ ಚಂದ ಇತ್ತು. ಇದನ್ನು ನೋಡಿಕೊಂಡು ಮತ್ತು ಹೊರಗಡೆ ಹೋಗ್ತಾ ಇನ್ನೊಂದಷ್ಟು ಫ್ಲವರ್ಸ್ ಎಲ್ಲ ಇದ್ದು ಅವನ್ನೆಲ್ಲ ನೋಡಿಕೊಂಡು ಇವಾಗ ವಾಪಸ್ ನಾವು ಹೊರಗಡೆ ಹೊಂಟೀವಿ.
ಹ್ಮ್ ಬನ್ನಿ.
ಹೋಗಿ ಇನ್ನು ಮತ್ತೆ ಆಟೋ ಎಲ್ಲ ಬುಕ್ ಮಾಡಿಕೊಂಡು ನಾವು ಅಲ್ಲಿ ಪಾನಿಪುರಿ ಮತ್ತು ಗೋಬಿ ಎಲ್ಲ ತಿನ್ಬೇಕಂತ ಅನ್ನಕತ್ತಿದ್ರು ಮಕ್ಳು. ಅದಕ್ಕಾಗಿ ನಾವು ಈ ಫ್ಲವರ್ ಶೋ ಇಂದ ಒಂದು 7 ಗಂಟೆ 7:30 ಆಗಕ್ಕೆ ಬಂದಿತ್ತು. ಅಷ್ಟೊತ್ತಾಗಲೇ ನಾವು ಹೊರಟು ಬಿಟ್ಟಿವಿ. ನಾವು ಯಾವಾಗ ಒಂದು 5 ಗಂಟೆಗೆ ಬಂದಿದ್ವಿ. ಎಲ್ಲನೂ ನೋಡಿ ಫೋಟೋಸ್, ಬರೀ ಫೋಟೋಸ್ ತಕ್ಕೋದು, ವೀಡಿಯೋ ಮಾಡ್ಕೊಳ್ಳೋದು ಇದಾಯ್ತು ಇವತ್ತು. ಎಲ್ಲನೂ ಫೋಟೋ ವೀಡಿಯೋ ತಕ್ಕೊಂಡು ಎಲ್ಲ ನೋಡಿ ಇವಾಗ ವಾಪಸ್ ಹೊಂಟೇವು ನೋಡ್ರಿ. ನೋಡ್ರಿ ಇವಾಗ ನಾವು ಹೋಗುವಾಗ ಜನ ಜಾಸ್ತಿ ಬರಾಕತ್ತಿದ್ರು. ನಾವು ಅಲ್ಲಿಂದ ಮತ್ತೆ ಆಟೋ ಬುಕ್ ಮಾಡಿಕೊಂಡು ಇವಾಗ ಇಲ್ಲಿ ಮನೆ ಹತ್ರನ ಗೋಬಿ ಚುರುಮುರಿ ಎಲ್ಲ ಸಿಗ್ತತಿ ಇಲ್ಲೇ. ನಮ್ಮ ಫೇವ್ರೇಟ್ ಸ್ಪಾಟ್ ಇದೆ ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಟೇಸ್ಟಿಯಾಗಿ ಮಾಡ್ತಾರೆ. ನಾವು ಹಿಂದಿನ ದಿವಸನೂ ಒಂದು ದಿವಸ ಬಂದು ತಿನ್ಕೊಂಡು ಹೋಗಿದ್ವಿ, ಆದರೆ ಇವತ್ತೂ ನೋಡ್ರಿ ಮತ್ತೆ ಬಂದೇವು ತಿನ್ನಕ್ಕೆ.
ಏನದು ಗೋಬಿ ಹೇಳಿದ್ದೀವಿ, ಆಮೇಲೆ ಈ ಕಡೆ ಚುರುಮುರಿ ಹೇಳಿದ್ದೀವಿ. ಬಂದ ತಕ್ಷಣ ಇನ್ನು ತಿನ್ಕೊಂಡು ಮನೆಗೆ ಹೋಗಬೇಕು. ಮನೆಯೊಳಗೆ ಏನು ಇವತ್ತು ಅಡುಗೆ ಮಾಡೋದೇನಿರಲಿಲ್ಲ, ಇಲ್ಲೇನೆ ಎಲ್ಲರೂ ಹೊಟ್ಟೆ ತುಂಬ ತಿನ್ಕೊಂಡು ಹೋಗ್ಬಿಟ್ಟಿವಿ. ಬರುವಾಗ ಅನ್ಕೊಂಬಂದಿದ್ದೀವಿ ನಾವು ರಾತ್ರಿ ಇವತ್ತು ಹೊರಗಡೆನ ತಿನ್ಕೊಂಡು ಬಂದ್ರಾಯ್ತು ಅಂತೇಳಿ. ಹಾಗಾಗಿ ಏನೂ ಅಡುಗೆ ಕೆಲಸ ಇಟ್ಕೊಂಡಿರಲಿಲ್ಲ ರಾತ್ರಿಗೆ. ಇಲ್ಲೇ ಎಲ್ಲರೂ ನೋಡ್ರಿ ಗೋಬಿ, ಚುರುಮುರಿ, ಬಜ್ಜಿ ಏನೇನು ಸಿಗ್ತತ್ತಲ್ಲ ಎಲ್ಲನೂ ತಿಂದು ನಾವು ಮನೆಗೆ ಹೋದೀವಿ. ಮನೆಗೆ ಹೋಗಿ ಹಂಗೆ ಬಿಗ್ ಬಾಸ್ ಶುರುವಾಗಿತ್ತು, ಅದನ್ನು ನೋಡ್ಕೊತ ಮಲ್ಕೊಂಬಿಟ್ಟಿವಿ. ಆ ವಿಡಿಯೋನ ನಾನು ಕಂಟಿನ್ಯೂ ಮಾಡಲೇ ಇಲ್ಲ. ಇದು ನೆಕ್ಸ್ಟ್ ಡೇ ನೋಡ್ರಿ, ಇದು ಆಯುಧ ಪೂಜೆ ದಿವಸದ್ದು ವ್ಲಾಗ್ ಇದು. ಬೆಳಗ್ಗೆನ ಎಲ್ಲ ಕೆಲಸ ಆಲ್ಮೋಸ್ಟ್ ಮುಗಿದಿತ್ತು. ಎಲ್ಲರೂ ಸ್ನಾನ ಮಾಡಿದರು. ಇನ್ನು ಗಾಯನ ಮತ್ತು ನಾನು ಇಬ್ಬರೇ ಸ್ನಾನ ಮಾಡಬೇಕಿತ್ತು. ಎಲ್ರದ್ದು ಸ್ನಾನ ಆಗಿತ್ತು. ಹಂಗೆ ಅವರು ಪೂಜೆನೂ ಮಾಡಾಕತ್ತಿದ್ರು. ಹಿಂದಿನ ದಿವಸನ ಅವರು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ರು. ಬೆಳಗ್ಗೆ ಎದ್ದ ತಕ್ಷಣ ಬೇಗನೆ ಪೂಜೆ ಮಾಡಿರಾತಂತೇಳಿ ದೇವ್ರ ಮನೆ ಒರೆಸಿ ದೇವ್ರ ಸಾಮಾನೆಲ್ಲ ತೊಳೆದು ಕ್ಲೀನ್ ಮಾಡಿ ಇಟ್ಟಿದ್ರು. ಹಾಗಾಗಿ ಇವಾಗ ಹೂವು ಹಾಕಿ ಪೂಜೆ ಮಾಡೋದಷ್ಟೇ ಇತ್ತು. ಆಮೇಲೆ ಮಕ್ಕಳದ್ದು ನೋಡ್ರಿ ಎಲ್ಲರದು ಸ್ನಾನ ಆಗಿತ್ತು. ಹಂಗೆ ನಾನು ಒಬ್ಬೊಬ್ಬರಿಗೆ ತಲೆ ಬಾಚ್ಕೊಟ್ನಿ ನವನ್ಯಾಗ. ಆಮೇಲೆ ಏನದು ಗೊಂಬೆಗೆ, ಆಕೆ ಹೆಸ್ರು ಪಾವನ, ಆಕಿ ಪೆಟ್ ನೇಮ್ ಬಂದು ಗೊಂಬೆ ಅಂತೇಳಿ, ಗೊಂಬೆ ಅಂತ ಕರೀತಾರೆ. ಬೇಗ ಬೇಗ ಹೆಸ್ರು ಬರಂಗಿಲ್ಲ, ಕನ್ಫ್ಯೂಸ್ ಆಗಿಬಿಡ್ತತಿ. ಯಾಕಂದ್ರೆ ಅವ್ರು 4 ಜನ ಅದಾರ ಅಕ್ಕ ತಂಗಿಗಳು. ಅವ್ರ ಹೆಸ್ರು ಏನಂದ್ರೆ ಮೊದಲನೇಕಿ ಗಾಯನ, ಎರಡನೇದಕ್ಕಿ ವಂದನ, ಮೂರನೇಕ ರೂಪನ, ನಾಲ್ಕನೇದಕ್ಕಿ ಪಾವನ ನೋಡ್ರಿ. ಹಾಗಾಗಿ ಫುಲ್ ಕನ್ಫ್ಯೂಸ್ ಆಗಿಬಿಡ್ತತಿ. ಆ ಲಾಸ್ಟ್ನೇದಕ್ಕಿಗೆ ಗೊಂಬೆ ಅಂತ ಕರೀತಾರೆ. ಆಕಿ ಇನ್ನೊಬ್ಬಾಕಿ ರೂಪ, ದೊಡ್ಡಕ್ಕಿ ಗಾಯನ, ವಂದನ ಅನ್ನೋ ಹುಡುಗಿ ಆಕಿ ಅವ್ರ ಪಾಪ ಮಮ್ಮಿ ಜೋಡಿ ಊರಿಗೆ ಹೋಗ್ಬಿಟ್ಟಿದ್ಲು. ಆಕಿನ ವ್ಲಾಗಲ್ಲಿ ನಾವು ಯಾವುದೋ ವಿಡಿಯೋ ಮಾಡ್ಕೊಂಡಿರಲಿಲ್ಲ ನಾವರೆಲ್ಲ ಬಂದಾಗ. ಹಾಗಾಗಿ ಈ ವ್ಲಾಗಲ್ಲಿ ಅಕ್ಕಿ ಇಲ್ಲಿ ನೋಡ್ರಿ ಇವರಷ್ಟೇ ಇದ್ದರು. ಇವಾಗ ಎಲ್ರದ್ದು ಸ್ನಾನ ಆಗಿತ್ತಲ್ಲ ಅವ್ರದ್ದು, ನಂದಿನ್ನೂ ಆಗಿರಲಿಲ್ಲ. ಯಾಕಂದ್ರೆ ಇವರೆಲ್ಲ ಅಲ್ಲಿ ದೇವಸ್ಥಾನಕ್ಕೆ ಹೋಗೋರು ಇದ್ದರು, ಅದಕ್ಕಾಗಿ ಬೇಗ ಬೇಗ ಸ್ನಾನ ಮಾಡ್ಕೊಂಡು ಪೂಜೆ ಎಲ್ಲ ಮಾಡತ್ತಿದ್ರು. ಇನ್ನು ನಮ್ಮದೆಲ್ಲ ಸ್ನಾನ ಮಾಡಿ ನಾವು ಅಷ್ಟರು ಹೋಗ್ಬೇಕಾದ್ರೆ ದೇವಸ್ಥಾನಕ್ಕೆ ಲೇಟ್ ಆಕತಿ. ನೀವು ಹೋಗಿ ಬರ್ರಿ, ಬರ್ಗೊಡ್ಕ ನಾನು ನಾಷ್ಟಕ್ಕೆಲ್ಲ ರೆಡಿ ಮಾಡಿರ್ತೀನಿ. ಬಂದ ತಕ್ಷಣ ಒಗ್ಗರಣೆ ಹಾಕ್ರಿ, ಆಮೇಲೆ ಪಾತ್ರೆ ಗೀತ್ರೆ ಎಲ್ಲ ತೊಳೆಯುವಿದ್ದು ಒಂದೆರಡು ಚಹಾ ಕುಡ್ದಿದ್ದು ಅವನ್ನೆಲ್ಲ ತೊಳೆದು ಕ್ಲೀನ್ ಮಾಡ್ತೇನೆ ನಾನು, ನೀವು ಹೋಗ್ರಿ ಅಂತಾನೆ. ಹಾಗಾಗಿ ಇವರಷ್ಟ ದೇವಸ್ಥಾನಕ್ಕೆ ಹೋಗಕ್ಕಂತೇಳಿ ಬೇಗ ರೆಡಿ ಆಗಕತ್ತಿದ್ರು. ನಾನು ಹೋಗ್ಬೇಕಂತ ಅಂದ್ಕೊಂಡಿದ್ನಿ ಹಿಂದಿನ ದಿವಸ, ಆದ್ರೆ ಬೇಗ ಕೆಲಸ ಆಗಲಿಲ್ಲಲ್ಲ, ಅದಕ್ಕಾಗಿ ಹೋಗಲಿಲ್ಲ ನಾನು. ಅಲ್ಲಿ ತನಿ ಎರ್ಕೊಂಬರಕ್ಕೆ ಹೋಗ್ತಾರೆ ಇವ್ರೆ. ನಾನು ಬಿಫೋರ್ ಲಾಸ್ಟ್ ಇಯರ ಒಂದು ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ ಅಲ್ಲಿ ತನಿ ಏರಕ್ಕೆ ಹೋಗೋದು. ಅದೇ ಥರನೂ ನೋಡಿರಿ ಇವತ್ತೂ ಅಷ್ಟೇ ನಾಗರಕಲ್ಲಿಗೆ ಹೋಗಿ ತನಿ ಎರ್ದು ಬರ್ತಾರೆ ಅವ್ರು. ನಮ್ಮ ಕಡೆ ನಾವು ಈ ಥರ ಎಲ್ಲ ಏನು ಮಾಡೋಂಗಿಲ್ಲ, ಆದ್ರೆ ಅವ್ರದ್ದು ಒಂದು ಪದ್ಧತಿ. ಅವರು ಹಬ್ಬದ ದಿವಸ ಆಯುಧ ಪೂಜೆ ದಿವಸ ನಾಗರಕಲ್ಲಿಗೆ ಹೋಗಿ ತನಿ ಎರ್ದು ಬರ್ತಾರೆ. ಹಾಗಾಗಿ ಮನೆಯೊಳಗೆಲ್ಲ ಪೂಜೆ ಮುಗಿಸಿ ಪೂಜೆಗೆ ಏನೇನು ಬೇಕಲ್ಲ ಅದನ್ನೆಲ್ಲನೂ ರೆಡಿ ಮಾಡಿಕೊಂಡು ಎಲ್ಲ ಒಂದು ಚೀಲದೊಳಗೆ ಇಟ್ಕೊಂಡು ಅವ್ರು ಅಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಬರ್ತಾರೆ. ಇನ್ನು ಸಾನ್ವಿಗೂ ಎಲ್ಲ ಸ್ನಾನ ಮಾಡಿಸಿದ್ ನಾನು, ತಲೆ ಸ್ನಾನ ಎಲ್ಲರದ್ದು ಇವತ್ತು ತಲೆ ಸ್ನಾನ ಆಗಿ ಎಲ್ಲ ರೆಡಿಯಾಗಿದ್ದರು. ಹಂಗೆ ಒಬ್ಬೊಬ್ಬರಿಗೆ ನಾನು ತಲೆ ಬಾಚ್ಕೊಟ್ನಿ. ಅವರು ಎಲ್ಲನೂ ರೆಡಿಯಾಗಿ ಇವಾಗ ವೇಟ್ ಮಾಡಕತ್ತಿದ್ರು ದೇವಸ್ಥಾನಕ್ಕೆ ಹೋಗೋಕೆ. ಇವ್ರು ಹೋದ್ಮೇಲೆ ನಾನು ಸ್ನಾನ ಮಾಡಿರಾತಂತೇಳಿ ಇನ್ನೂ ಸ್ನಾನಕ್ಕೆ ಹೋಗಿರಲಿಲ್ಲ.
ವ್ಲಾಗ್ ಅಂತೂ ನಿನ್ನೆನೂ ಅರ್ಧ ಮಾಡಿದ್ನಿ, ಇವತ್ತರ ಒಂದು ಸ್ವಲ್ಪ ವ್ಲಾಗ್ ಮಾಡ್ಕೊಂಡ್ರಾತಂತೇಳಿ ನಾನು ವೀಡಿಯೋನ ಶುರು ಮಾಡಿದ್ನಿ. ಒಂದು ಸ್ವಲ್ಪ ನಾನು ವೀಡಿಯೋ ಮಾಡ್ಕೊಂಡು ಆಮೇಲೆ ರೂಪಾ ಮತ್ತು ನಬನ್ಯ ಅವರು ಅಲ್ಲಲ್ಲೇ ಸ್ವಲ್ಪ ನನಗೆ ವೀಡಿಯೋಸ್ನ ಮಾಡಿ ಕೊಟ್ಟರು. ಹೊಸ್ತಿಲು ಪೂಜೆ ಎಲ್ಲ ಮಾಡಿ ಮುಗಿಸಿರ್ ನೋಡ್ರಿ. ತುಳಸಿ ಕಟ್ಟೆ ಆಮೇಲೆ ಹೊಸ್ಲು ಪೂಜೆ ಎಲ್ಲ ಮಾಡಿ ದೇವ್ರ ಮನೆ ಹೊಸ್ಲಿಗೂ ಅಷ್ಟೇ ಇವಾಗ ಒರೆಸಿ ಅರ್ಶಿನ ಹಚ್ಚಿ ಅವರು ರಂಗೋಲಿ ಹಾಕಾಕತ್ತಾರು. ನಮ್ಮ ಕಡೆ ನಾವು ಹಿಂಗೆ ಪೂರ್ತಿ ಅರ್ಶಿನ ಎಲ್ಲ ಹಚ್ಚೋದಿಲ್ಲ ಹೊಚ್ಚಲಕ್ಕೆ, ಆದ್ರೆ ನಾವೇನು ರೀತಿ ಪೂರ್ತಿ ಅರ್ಶಿನ ಹಚ್ಚಿ ಪೂಜೆ ಮಾಡ್ತೇವಲ್ಲ ಆ ರೀತಿ ಮಾಡೋದ್ರಿಂದ ಭಾಳ ಒಳ್ಳೇದಂತ. ಹಾಗಾಗಿ ನನಗೂ ಮಾಡಿರಿ ಅಂತಂದ್ರೆ ಅವ್ರು. ನಾನು ಇವಾಗ ಅದೇ ರೀತಿ ನಾನು ಪೂಜೆ ಮಾಡಾಕತ್ತೀನಿ ನೋಡಿರಿ. ಮುಂಚೆ ಮಾಡ್ತಿದ್ನಿ, ಆದ್ರೆ ಬ್ಯಾಡ ಬಿಡು ನಮ್ಮ ಕಡೆ ಆ ಪದ್ಧತಿ ಇಲ್ಲಲ್ಲ ಅಂತೇಳಿ ಬಿಟ್ಟಿದ್ನಿ. ಆದ್ರೆ ಪೂಜೆ ಮಾಡೋಕ್ಕೇನು ಆ ಪದ್ಧತಿ ಈ ಪದ್ಧತಿ ಏನಿಲ್ಲ, ಮಾಡ್ರೆ ಭಾಳ ಒಳ್ಳೇದು ಮಾಡ್ರಿ ಅಂತಲೇ ನಾನು ಇವಾಗ ಅದೇ ರೀತಿನೇ ಮಾಡತ್ತೀನಿ ನೋಡಿರಿ. ಇವಾಗ ಪೂಜೆ ಎಲ್ಲ ಮಾಡಿ ಮುಗಿಸಿದಾರು. ನನ್ನ ಫ್ರೆಂಡ್ಗಂತೂ ಈ ರೀತಿ ಪೂಜೆ ಎಲ್ಲ ಮಾಡೋದ್ರಾಗ ಭಾಳ ಅಂದ್ರೆ ಭಾಳ ಇಂಟ್ರೆಸ್ಟು. ಯಾವಾಗಲೂ ಅಷ್ಟೇ ಅವರು ಪೂಜೆ ಬಗ್ಗೆ ಭಾಳ ಇಂಟ್ರೆಸ್ಟಿಂದ ಪೂಜೆ ಮಾಡ್ತಾರೆ ಯಾವಾಗಲೂ ಅಷ್ಟೇ, ಯಾವುದೇ ಹಬ್ಬ ಆದರೂ ಅಷ್ಟೇ. ಮತ್ತು ಸುಮಾರಷ್ಟು ವಿಷಯ ತಿಳ್ಕೊಂಡಾರ ಅವರ ದೇವ್ರ ಬಗ್ಗೆ ಆಗಲಿ ಎಲ್ಲದ್ರ ಬಗ್ಗೆ. ನಾನು ನೋಡೋಣಂತ ಯಾವಾಗಲಾದರೂ ಇನ್ನೊಂದು ವ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಂತ. ಇವಾಗಂತೂ ನಮಗೆಲ್ಲಿ ಟೈಮೇ ಇರಲಿಲ್ಲ ಅವ್ರನ್ನ ಮಾತಾಡಿಸ್ಬೇಕಂತಂದ್ರೆ. ಪೂಜೆದೊಳಗೆ ನೋಡ್ರಿ ಸುಮಾರು ಹೊತ್ತು ಪೂಜೆಕನ ಅವರು ಟೈಮ್ ಸ್ಪೆಂಡ್ ಮಾಡ್ತಾರೆ. ನಾವು ಮಾಡ್ತೇವೆ, ಆದ್ರೆ ಅವ್ರ ಥರ ಇಲ್ಲ, ಅವ್ರು ಸಿಕ್ಕಾಪಟ್ಟೆ ಮಂತ್ರಗಳು ಅದು ಇದು ಎಲ್ಲ ಹೇಳ್ತಾರೆ. ನಾವೇನು ಹೇಳಂಗಿಲ್ಲ, ಬರೀ ನಾವು ಟಿವಿ ಒಳಗೆ ಒಂದು ಸಾಂಗ್ ಹಾಕ್ಬಿಟ್ಟಿರ್ತೀವಿ, ಮೊಬೈಲ್ದಾಗರ ಟಿವಿ ಒಳಗಾರ. ಆದ್ರೆ ಅವ್ರು ಹಂಗಿಲ್ಲ, ಫೋನ್ಯಾಗನು ಹಾಕಿರ್ತಾರೆ ಸಾಂಗ್, ದೇವ್ರ ಸಾಂಗ್ ಹಾಕಿ ಅವರು ಅದ್ರ ಜೊತೆಗೆ ಹಾಡ್ಕೊತನ ಪೂಜೆ ಮಾಡತ್ತಿರ್ತಾರೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಟೈಮ್ ತೊಗೋತಾರೆ ಅವರ ಪೂಜೆ ಮಾಡೋಕೆ. ನಾವು ಬೇಗ ಬೇಗ ಪೂಜೆ ಮಾಡಿ ಮುಗಿಸ್ಬಿಡ್ತೀವಿ, ಆದ್ರೆ ಅವ್ರು ಹಾಗಿಲ್ಲ, ಪ್ರತಿಯೊಂದೂ ಅಷ್ಟೇ ನೀಟಾಗಿ ಮಾಡ್ತಾರೆ. ಪೂಜೆ ಎಲ್ಲ ಮುಗಿಸಿ ಇವಾಗ ಗಂಧದ ಕಡ್ಡಿ ಬೆಳಗಾಕತ್ತಾರ ನೋಡ್ರಿ. ಇನ್ನು ಅವರು ಅಲ್ಲಿಗೆ ಹೋಗಬೇಕಿತ್ತು, ಮತ್ತು ಅವ್ರು ಹೋಗಿ ಬರ್ಕೊಡ್ಕ ನಾನು ನಾಷ್ಟಕ್ಕೆಲ್ಲ ಹೆಚ್ಚಿಟ್ಟು ಇವತ್ತು ಚಿತ್ರಾನ್ನ ಮಾಡ್ತೇವೆ ಅಂತ ಹೇಳಿದರು. ಅದಕ್ಕೆಲ್ಲ ಅವರು ಆಲ್ರೆಡಿ ರೈಸ್ ಎಲ್ಲ ಕೂಗಿಸಿಟ್ಟಿದ್ರು. ನಾನು ಎಲ್ಲನೂ ಹೆಚ್ಚಿ ಇಡಬೇಕು. ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, ಆಮೇಲೆ ತೆಂಗಿನಕಾಯಿ ತುರಿದಿಡ್ರಿ ಅಂತೇಳಿದರು. ಅಷ್ಟೆಲ್ಲ ನಾನು ಮಾಡಬೇಕಿತ್ತು. ಹಂಗೆ ಅವ್ರು ಬರ್ಗೊಡ್ಕನ ಸ್ನಾನ ಎಲ್ಲ ನಾನು ಮುಗಿಸ್ಕೊಂಡಿರ್ಬೇಕಂಥೇಳಿ ಅವರ ಹೋಗೋವರೆಗೂ ನಾನು ವೇಟ್ ಮಾಡಕತ್ತಿದ್ನಿ. ಹೋದ್ರಂದ್ರೆ ಆಮೇಲೆ ಗಾಯನ ಸ್ನಾನ ಮಾಡ್ಕೊಂಡು ಬಂದು ಆಮೇಲೆ ನಾನು ಸ್ನಾನ ಮಾಡಿರಾತಂತೇಳಿ ನಮ್ಮಿಬ್ಬರದಷ್ಟೇ ಇರಲಿ ಇವತ್ತು ಸ್ನಾನ. ಮತ್ತು ನಾವಿಬ್ಬರಷ್ಟೇ ದೇವಸ್ಥಾನಕ್ಕೆ ಹೊಂಟಿರಲಿಲ್ಲ, ಇನ್ನೆಲ್ಲರೂ ಹೊಂಟಿದ್ರು ಇವರೇ. ಹಂಗೆ ಇವತ್ತು ಗಾಡಿ ಪೂಜೆನೂ ಆಯುಧ ಪೂಜೆ ಇರೋದ್ರಿಂದ ಗಾಡಿ ಪೂಜೆನೂ ಮಾಡಕತ್ತಿದ್ರು. ಗಾಡಿನೂ ಅಷ್ಟೇ ಎಲ್ಲ ತೊಳೆದು ಹೊರಗಡೆ ಎಲ್ಲ ನಿಲ್ಲಿಸಿ ಅದನ್ನು ನೋಡ್ರಿ ಸರ್ ಎಲ್ಲ ಪೂಜೆ ಮಾಡಿದರು. ನಮ್ಮ ಮನೆಯವರು ಇವತ್ತು ಗಾಡಿ ಪೂಜೆ ಮಾಡಿರ್ತಾರೆ ಬೆಂಗಳೂರಾಗ. ನಾ ಇದ್ನಿ ಅಂದ್ರೆ ನಾನು ಫುಲ್ ಎಲ್ಲ ಪೂಜೆ ಮಾಡ್ತಿದ್ನಿ. ಹೋದ ವರ್ಷ ಎಲ್ಲ ಮಾಡಿದ್ನಿ, ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ಆದ್ರೆ ಈ ಸರಿ ನಾನು ಇಲ್ಲಿರೋದ್ರಿಂದ ನಮ್ಮ ಮನೆಯವ್ರಿಗೆಲ್ಲ ಪೂಜೆ ಮಾಡಿರಿ ಅಂಥೇಳಿ ಹೋಗಿದ್ದು ನಾನು. ಮನ್ಯಾಗ ದೇವ್ರ ಮನೆಯೂ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ನಿ. ಆಮೇಲೆ ಹೂವನ್ನು ತೊಗೊಂಡು ಬಂದು ಫ್ರಿಜ್ ಒಳಗೆ ಇಟ್ಟು ಹೋಗಿದ್ದು ನಾನು, ಎಲ್ಲನೂ ಮಾಡಿರಿ ಅಂಥೇಳಿ. ಅವರು ಫೋನ್ ಮಾಡಿದರು, ಅವಾಗ ಹೇಳಿದ್ನಿ ಮನೆಯೆಲ್ಲ ಗುಡಿಸಿ ಒರೆಸಿ ಸ್ನಾನ ಮಾಡಿ ಪೂಜೆ ಮಾಡಿರಿ ಅಂಥೇಳಿ. ನಮ್ಮ ಮನೆಯವರು ಎಲ್ಲನೂ ಮಾಡಿ ಅವರು ಕೆಲ್ಸಕ್ಕೆ ಹೋಗಿದ್ರು.
ಇವಾಗ ಈಕಿಗೊಬ್ಬಾಕಿಗೆ ರೂಪಾಗ ತಲೆ ಬಾಚಾತೇನೆ ನೋಡ್ರಿ. ಅವ್ರಿಗೆ ಸ್ವಲ್ಪ ಕೂದಲು ಉದ್ದದವಲ್ಲ, ಹಾಗಾಗಿ ತಲೆ ಅಷ್ಟೊಂದು ನೀಟಾಗಿ ಬಾಚ್ಕೊಳಕ್ಕೆ ಬರಂಗಿಲ್ಲ, ಅದಕ್ಕಾಗಿ ನಾನೇ ಬಾಚಾತಿದ್ನಿ. ಗೊಂಬೆಗೂ ಅಷ್ಟೇ ಈಕಿಗಿಂತ ಕೂದಲು ಉದ್ದ ಭಾಳ ಅದಾವೆ ನೋಡ್ರಿ ಈಕಿವ. ಆಕಿಗೇನು ಅಷ್ಟೇ ನಾನು ಜಡೆ ಹಾಕಿದ್ನಿ ಇವತ್ತು. ನಬನ್ಯಾಗೂ ಅಷ್ಟೇ ಆಕಿ ಕೂದಲು ಸ್ವಲ್ಪ ತೆಳು ಅದಾವು, ಹಾಗಾಗಿ ಹೇರ್ ಸ್ಟೈಲ್ ಮಾಡಿದ್ನಿ ಇವತ್ತು ಆಕಿಗೆ. ಒಂದು ಫುಲ್ ದಪ್ಪ ಇದ್ದು ಅಂದ್ರೆ ನಾವು ಯಾವ ಥರ ಹೇರ್ ಸ್ಟೈಲ್ ಮಾಡ್ರೂ ಚಂದ ಕಾಣಿಸ್ತೈತಿ, ಆದ್ರೆ ತೆಳು ಇದ್ದು ಅಂದ್ರೆ ಏನೇ ಮಾಡ್ರೂ ಚಂದ ಕಾಣಿಸಂಗಿಲ್ಲ ನೋಡ್ರಿ. ಅದ್ರೊಳಗೆ ಇದ್ದಿದ್ದ ಕೂದಲೊಳಗೆ ನವನ್ಯಾಗ ಹಂಗು ಹಿಂಗು ಮಾಡಿ ಒಂದು ಹೇರ್ ಸ್ಟೈಲ್ ಮಾಡಿದ್ನಿ. ಸಾನ್ವಿಗಂತೂ ಇನ್ನೇನು ಹೇರ್ ಕಟ್ ಮಾಡಿದ್ದೀನಿ, ಯಾವ ಹೇರ್ ಸ್ಟೈಲೇನು ಮಾಡೋಂಗಿಲ್ಲ ಆಕಿಗೆ. ತಲೆ ಸ್ನಾನ ಮಾಡಿಸಿರೋದ್ರಿಂದ ಹಂಗೆ ಬಿಟ್ಬಿಟ್ಟಿದ್ನಿ ಆಕಿಗೆ. ಸರಿಗೆ ನೋಡ್ರಿ, ಗಂಟೆ ಕೊಟ್ಟಿದ್ರು ಅವ್ರ, ಗಂಟೆ ಬಾರಿಸ್ಕೊಂಡು ಕೂತಿದ್ರು ಇವ್ರೆ. ಅವರು ಪೂಜೆ ಮಾಡಾಕತ್ತಿದ್ರು. ನನಗಂತೂ ಸಿಕ್ಕಾಪಟ್ಟೆ ನೋವು ಬರಾಕತ್ತಿತ್ತು, ಅವ್ರು ಬಾರಿಸ್ಕೊಂಡು ಕೂತಿದ್ದು ನೋಡಿ ಹಾಗೆ ಒಂದು ವೀಡಿಯೋ ಮಾಡ್ಕೊಂಡು. ಇವಾಗ ಗಾಡಿ ಪೂಜೆ ಎಲ್ಲ ಮುಗಿದಿತ್ತು. ಇನ್ನು ಕುಂಬಳಕಾಯಿ ಒಂದು ಒಡೆದು ನಿಂಬೆಹಣ್ಣಷ್ಟು ಇದನ್ನು ಮಾಡ್ರೆ ಮುಗೀತು ನೋಡ್ರಿ. ಬೂದು ಕುಂಬಳಕಾಯಿ ಈ ಕಡೆ ಅಂತೂ ಮೈಸೂರು ಕಡೆ ಕಂಪಲ್ಸರಿ ನೋಡ್ರಿ, ಬೂದು ಕುಂಬಳಕಾಯಿ ಒಡೆದ ಹೊಡಿತಾರೋ. ನಮ್ಮ ಕಡೆ ಅಂತೂ ಒಡೆಯಂಗಿಲ್ಲ, ಆದ್ರೆ ನಾವು ಇವಾಗ ಗಾಡಿ ಪೂಜೆ ಮಾಡ್ತೇವಲ್ಲ ನಮ್ಮೂರಾಗ, ಅವಾಗ ನಾವು ಬೂದು ಕುಂಬಳಕಾಯಿ ಒಡೆದಿರ್ತೇವೆ. ನಾವು ಹೋದ ವರ್ಷ ಬಂದಿರಲಿಲ್ಲನ, ಅದಕ್ಕೆ ಹೋದ ವರ್ಷ ಬಂದಾಗ ನಮ್ಮ ಗಾಡಿಗಳ್ನು ಅಷ್ಟೇ ಇಲ್ಲೇ ಪೂಜೆ ಮಾಡಿದ್ದೀವಿ. ಅದನ್ನೆಲ್ಲ ನಾನು ವ್ಲಾಗಲ್ಲಿ ಶೇರ್ ಮಾಡಿದ್ನಿ. ಆದ್ರೆ ಈ ಸರಿ ಇವ್ರದ್ದೊಂದೇ ಗಾಡಿ, ಇನ್ನೊಂದು ಗಾಡಿ ಇವ್ರದ್ದು ಐತಿ, ಅದು ಅವ್ರು ಯಾರೋ ಫ್ರೆಂಡ್ ತೊಗೊಂಡು ಹೋಗಿದಾರಂತ, ಹಾಗಾಗಿ ಒಂದೇ ಗಾಡಿಗೆನ ಪೂಜೆ ಮಾಡಿರು. ಗಾಡಿ ಪೂಜೆನೂ ಮುಗೀತು ನೋಡ್ರಿ. ಇನ್ನು ನಿಂಬೆಹಣ್ಣಿಟ್ಟು ಒಂದು ರೌಂಡ್ ಹೋಗಿ ಬಂದ್ರಂದ್ರೆ ಗಾಡಿ ಪೂಜೆ, ಆಮೇಲೆ ಮನೆಗಿಂದು ಎಲ್ಲ ಪೂಜೆ ಮುಗೀತು. ಇನ್ನು ಅವರ ದೇವಸ್ಥಾನಕ್ಕೆ ಹೋಗ್ತಾರೋ. ಲಾಸ್ಟಿಗೆ ದೇವ್ರಿಗೊಂದು ಸಾಂಗ್ ಹೇಳಕತ್ತಾರ ನೋಡ್ರಿ. ಇಲ್ಲಿಗೆ ಪೂಜೆ ಎಲ್ಲ ಮುಗೀತು.
ನೀವು ಸ್ಲಿಪ್ಪರ್ ಹಾಕೊಂಡ್ ಬಂದ್ರಿ. ಗಾಡಿ ಬಂದ್ ಗಾಡಿ ಇರ್ಲಿ ಬಿಡು ಬಾ.
ಹಸು ಬಂದೈತೆ, ಏನೋ ಹಾಕ್ಬೇಕು ಅಂದ್ರಲ್ಲ, ಕೊಟ್ರ?
ಕೊಟ್ಟಾಯ್ತು ಆಗ್ಲೇ.
ತಿಂತೈತಮ್ಮ.
ಹಾಂ, ಆಮೇಲೆ ಹೋಗುವಂತೆ ಬಾ ನೀನು. ಇಲ್ಲಿ ಅಕ್ಕನ ಜೊತೆ.
ಜೊತೆ ಹೋಗಿರು.
ಹ್ಞೂ, ಗಾಡೀಲಿ ಜಾಗ ಸಾಕಾಗಲ್ಲ.
ಅವರೆಲ್ಲ ಹೋಗ್ತಾವ್ರೆ.
ಅವ್ರನ್ನ ಬಿಟ್ಟು ಬರ್ತಾರೆ ವಾಪಸ್ ಅಂಕಲು.
ಯಾರನ್ನ?
ಆಂಟಿನಾ?
ಅಶೋಕಪುರಂ ಅಂದ್ರೆ MSV Ashokapuram ಮೈಸೂರ್ದಾ?
ಯಾವುದು?
SW railway
Kuvenpunagar second. ಇಲ್ಲ ಇಲ್ಲ ಇಲ್ಲ, ಮೈಸೂರು ರೈಲ್ವೆ ವರ್ಕ್ಶಾಪು ಅಶೋಕಪುರಂ ಇದು.
ಒಂದೇ ವರ್ಕ್ಶಾಪ.
ಅದ್ರ ಹಿಂಭಾಗನೇ ಬರೋದು ಅಶೋಕಪುರಂ ಪೊಲೀಸ್.
ಅವರು ಸರಿಯಾಗಿ ಹೋಗಿ ಇಳಿಬೇಕು ಅದಕ್ಕೋಸ್ಕರ.
ಓ ಕಣೆ, ಅವನ ಆಟೋದನ್ ಬರ್ತಾನಲ್ಲ ಬ್ಯಾಗ್ ಅಶೋಕ.
ಇದಾಕ್ಲಾ? ರೈಲ್ವೆ ಸ್ಟೇಷನ್ ಅಂತ ಹೇಳ್ಬಿಟ್ಟು ಗಾಯನಕ್ಕ ನೀನು.
ಹ್ಞೂ, ಅಶೋಕಪುರಂ ಅವನು ಆಮೇಲೆ ಅಲ್ಲಿ ಹೋಗ್ಬಿಟ್ಟನು.
ಇಲ್ಲೇ ಬೆಡ್ ಮೇಲೆ ಟೇಬಲ್ ಮೇಲೆ ಇದೆ.
ಫಸ್ಟ್ ಇಲ್ಲಿ ಆಟೋ ಬರ್ತಾರ.
ಹೋಗು.
ನಾನು ಬರ್ತೀನಿ.
ಆ ಕಡೆಯಿಂದ ಬರ್ತಾರೆ, ಗಾಡಿ ಕರ್ಕೊಂಡು.
ಏನು?
ತಗೋ ಮಗ್ಳು, ಆಟೋ ಕೊಡು.
ಹ್ಞೂ, ಅವ್ರನ್ನ ಗಾಡಿ ಹತ್ಸಕ್ಕೆ ಹೋಗ್ತವ್ರು ನೋಡಿ.
ಆಟೋ ಕೊಡಪ್ಪ. ಏ ಪಲ್ಯ ಕೊಡು, ಅವಳು ಕೊಡು.
ಅಲ್ಲಿ
ನಿನ್ನ ಇಟ್ಕೊಂಡು.
ನಾನು ಹೋಗ್ತೀನಿ.
ಏಳು ಅಂತಾರೆ ice cream, dessert, ice cream, chocolate.
ಏ, 5 ಮಿನಿಟ್ಸ್ ಇಲ್ಲೇ ಹೋಗ್ಬಿಟ್ಟು ಬರ್ತಾರೆ. ನಾವು ಆಚೆ ಹೋಗೋಣ. ಹಾಂ,
ಎಂತ? ನೀವು ರೆಕಾರ್ಡಿಂಗ್ ಮಾಡಿ ಮಾಡಿ.
ಅದಕ್ಕೆ ಎಲ್ಲರಿಗೂ
ಅವರು ಟ್ರೈನಾಗ ಹೋಗ್ತಿರೋದು.
ನಿಮ್ಮ ಮಗಳು ಸೈಲೆಂಟ್ ಆಗಿರ್ಬೇಕಾ?
ಸೈಲೆಂಟ್ ಆಗಲ್ಲ, ಅವಳು ಅಳ್ತಾಳೆ.
ಸುಮ್ಮನೆ ಇರ್ರಿ.
ಏ ಬಾರೆ ಬೇಗ ಸೋನು.
ಇದೇ ಆಟೋ ಸಿಗ್ಬೇಕು ಸಿಕ್ಪ.
ಈಚೆ ಬಾ, ಈಚೆ ಬಾ.
ಅಂದ್ರಲ್ಲಿ ಮಾಡ್ಲಾ?
ಹಾಂ, ಒಂದು 20-25 ನಿಮಿಷ ಆಗುತ್ತೆ.
150.
ಹಾಂ, Bye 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 bye.
ಹಾಂ, thank you, bye.
ಮಕ್ಕಳೆಲ್ಲ ನೋಡ್ರಿ, ಅವರು ಬೆಂಗಳೂರಿಗೆ ಹೋದರು ಮಧ್ಯಾಹ್ನ. ಇವಾಗ ನಾವು ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಝುಡಿಯೋಕ್ಕೆ ಹೊಂಟೀವಿ. ವಿಶಾಲ್ ಮಾರ್ಟ್ ಮತ್ತು ಝುಡಿಯೋಕ್ಕೆ ಹೋದ್ರ ಅಂತೇಳಿ ಇವಾಗ ರೆಡಿಯಾಗಿ ಹೊಂಟೀವಿ ನೋಡ್ರಿ. ಮೊನ್ನೆ ನಾವು ಶಾಪಿಂಗ್ ಹೋಗಿದ್ದೀವಿ, ಅವತ್ತು ಸೀರೆ ಅಷ್ಟೇ ತೊಗೊಂಡು ಬಂದಿದ್ದೆ ನಾನು. ಅದಕ್ಕಾಗಿ ಇವತ್ತು ನನಗೆ ಮತ್ತು ಸಾನ್ವಿಗೆ ಡ್ರೆಸ್ ತೊಗೊಂಡು ಬಂದ್ರ ಆತಂತೇಳಿ ಮಧ್ಯಾಹ್ನದ ಮೇಲೆ ಹೊಂಟಿದ್ದೀವಿ. ಆಟೋ ಬುಕ್ ಮಾಡಿಕೊಂಡು ವಿಜಯನಗರಕ್ಕೆ ಹೊಂಟಿದ್ದೀವಿ ನೋಡ್ರಿ. ಫಸ್ಟ್ ವಿಶಾಲ್ ಮಾರ್ಟಕ್ಕೆ ಹೋದ್ರಾತಂತೇಳಿ ಹೋದಿವಿ. ಯಾಕಂದ್ರೆ ನಾನು ಒಂದು ಸರಿ ಅಲ್ಲಿ ಸಾನ್ವಿಗೆ ಶಾಪಿಂಗ್ ಮಾಡ್ಕೊಂಬಂದಿದ್ನಿ, ಅವಾಗೆಲ್ಲ ಭಾಳ ಚಲೋ ಇದ್ದು ಅಲ್ಲೇ ಬಟ್ಟೆ, ಹಾಗಾಗಿ ಅಲ್ಲೇ ತರಕ್ಕೆ ಹೋಗೋಣ ನಡ್ರಿ ಅಂತೇಳಿ ಹೋದಿವಿ. ಆದ್ರೆ ವಿಶಾಲ್ ಮಾರ್ಟ್ ಒಳಗೆ ಈ ಸರಿ ಅಂತೂ ಯಾವುದೂ ಬಟ್ಟೆ ಚಲೋ ಇರಲಿಲ್ಲ ಅಲ್ಲಿ. ಒಂದೇ ಒಂದು ಫ್ರಾಕ್ ತೊಗೊಂಡು ಬನ್ನಿ ಅನ್ನಕ್ಕಿಗೆ. ಇನ್ನು ನಾನಂತೂ ಯಾವುದೂ ತೊಗೊಳ್ಳಿಲ್ಲ, ಅಷ್ಟೊಂದೇನು ಚಲೋ ಅನ್ನಿಸ್ಲಿಲ್ಲ ನನಗೆ. ಅಲ್ಲಿಂದ ಒಂದು ಸ್ವಲ್ಪ ದೂರ ಹಂಗೆ ಮುಂದೆ ನಡ್ಕೊತ ಹೋದಿವಿ. ಅಲ್ಲೇ ಝುಡಿಯೋ ಇತ್ತು. ಝುಡಿಯೋದೊಳಗಂತೂ ಸಿಕ್ಕಾಪಟ್ಟೆ ಕಲೆಕ್ಷನ್ ಚಲೋ ಇದ್ದು ನೋಡ್ರಿ. ಯಾವ್ದು ತೊಗೋತಿ ಯಾವ್ದು ಬಿಡ್ತಿ ಅಂತ ಅನ್ಸಕತ್ತಿತ್ತು, ಅಷ್ಟು ಚಲೋ ಇದ್ದು. ಸಾನ್ವಿಗೆ ಮತ್ತು ನನಗೆ ನಾನು ಒಂದು 3 ಟಾಪ್ ತೊಗೊಂಡು, ಇನ್ನೆರಡು ಟಾಪ ಮೊನ್ನೆ ಸಿಟಿಗೆ ಹೋದಾಗ ತೊಗೊಂಡು ಬಂದಿದ್ದೆ ನಾನು. ಹಾಗಾಗಿ ಇವತ್ತೊಂದು 3 ಟಾಪ್ ತೊಗೊಂಡು ಅವನ್ನೆಲ್ಲನೂ ನೆಕ್ಸ್ಟ್ ಒಂದು ವ್ಲಾಗಲ್ಲಿ ನಾನು ಏನೇನು ತೊಗೊಂಡು ಬಂದೇನಂತೇಳಿ ಶೇರ್ ಮಾಡ್ತೀನಿ. ಇವಾಗ ಶಾಪಿಂಗ್ ಎಲ್ಲ ಮಾಡಿಕೊಂಡು ನಾವು ಆಟೋ ಬುಕ್ ಮಾಡಿ ಇವಾಗ ವೆಯ್ಟ್ ಮಾಡಕತ್ತೀವಿ ಮನೆಗೆ ಹೋಗಕ್ಕೆ. ಈ ವಿಡಿಯೋ ನಾನು ಇಲ್ಲಿಗೆ ಮುಗ್ಸಾಕತ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿರಿ. ಮೈಸೂರ ವ್ಲಾಗು ಇಲ್ಲಿಗೆ ಮುಗಿದು ನೋಡಿರಿ. ಇನ್ನು ನಾನು ವಾಪಸ್ ಬೆಂಗಳೂರಿಗೆ ಬಂದಮೇಲೆ ವೀಡಿಯೋಸ್ನ ಮತ್ತೆ ನಾನು ಶೇರ್ ಮಾಡ್ಕೊಳ್ತೀನಿ. ಎಷ್ಟು ಸಾಧ್ಯ ಆಗ್ತದಲ್ಲ ಅಷ್ಟು ವೀಡಿಯೋ ಮಾಡ್ಕೊಂಡಿದ್ನಿ. ಅವನ್ನೆಲ್ಲನೂ ಅಷ್ಟೇ ನಾನು ಎರಡೆರಡು ದಿವಸದ್ದು ಒಂದೊಂದು ವ್ಲಾಗ್ ಮಾಡಿ ಶೇರ್ ಮಾಡಿದ್ದೀನಿ. ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ. ಮತ್ತೆ ಸಿಗ್ತೀನಂತ ನಾಳಿನ ಮತ್ತೊಂದು ಹೊಸ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್.